ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ನ್ಯೂಸ್ಗೆ ಸ್ವಾಗತ. ನಾನು ಅನಿಲ್ ಎಂ ತಲಕಟ್ಟಿ. ದೊಡ್ಡಬಳ್ಳಾಪುರ Bamul ಕ್ಷೇತ್ರದ ಚುನಾವಣೆ ರಂಗೇರಿದೆ. ಆನಂದ್ ವರ್ಸಸ್ ಆನಂದ್ ಪೈಪೋಟಿ ಜೋರಾಗಿದೆ. ಯಾರು ಗೆಲ್ತಾರೆ ಅನ್ನೋ ಮಾತುಗಳು ಮತ್ತೆ ಕುತೂಹಲ ಎಲ್ಲ ಕೂಡ ಇರ್ತಕ್ಕಂಥದ್ದು. ಬಿ ಸಿ ಆನಂದ್ ಅವರನ್ನ ಗೆಲ್ಸ್ಕೊಂಡು ಬರ್ತೀನಿ, ನಮ್ಮ ಎನ್ ಡಿ ಎ ಅಭ್ಯರ್ಥಿ ಬಿ ಸಿ ಆನಂದ್ ಅವರೇ ಅಂತಕ್ಕಂಥ ಮಾತನ್ನ ಧೀರಜ್ ಮುನಿರಾಜ್ ಅವರು ಹೇಳಿದ್ದಾರೆ. ಗೆಲ್ಸ್ಕೊಂಡು ಬರ್ತೀವಿ, ನೂರ ಐವತ್ತಕ್ಕೂ ಹೆಚ್ಚು ಮತಗಳಿಂದ ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ. ಹಾಗೆಯೇ ಮುನೇಗೌಡರು ಕೂಡ ಸ್ವಾಭಿಮಾನದಿಂದ ನಮ್ಮ ಜೆ ಡಿ ಎಸ್ ಶಕ್ತಿಯನ್ನ ತೋರಿಸ್ತೀವಿ, ನಮ್ಮ ಜೆ ಡಿ ಎಸ್ ಬಲವನ್ನ ತೋರಿಸ್ತೀವಿ, ನಮ್ಮ ಅಭ್ಯರ್ಥಿಯನ್ನ ಹಾಕ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಹುಸ್ಕೂರ್ ಆನಂದ್ ಅವರಿಗೆ ಅವಕಾಶವನ್ನ ಕೊಟ್ಟು ತಮ್ಮದೇ ಆದ ಅಭ್ಯರ್ಥಿಯನ್ನ ಹಾಕಿದ್ದಾರೆ. ಜೆ ಡಿ ಎಸ್ ಶಕ್ತಿ ಪ್ರದರ್ಶನವನ್ನ ಮಾಡ್ತಿದ್ದಾರೆ. ಕಾಂಗ್ರೆಸ್ನವರು ಯಾವ ಶಕ್ತಿ ಪ್ರದರ್ಶನನೂ ಮಾಡಲಿಲ್ಲ. ಹತ್ತು ವರ್ಷ ಶಾಸಕರಾಗಿ ಯಾವ ಪ್ರದರ್ಶನ ಮಾಡದೆ ನಮ್ಮ ಹತ್ರ ಅಭ್ಯರ್ಥಿನೇ ಇಲ್ಲ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗೆ ಸಪೋರ್ಟ್ ಅನ್ನು ಮಾಡಿದ್ದಾರೆ. ಚಿಹ್ನೆ ಬರೋದಿಲ್ಲ, ಇದು ಸ್ಥಳೀಯ ಚುನಾವಣೆ. ಆದರೂ ಕೂಡ ಡಿ ಕೆ ಸುರೇಶ್ ಅವರು ಕೆ ಎಂ ಎಫ್ ಅಧ್ಯಕ್ಷರಾಗಿ ನಿಲ್ಲೋದ್ರಿಂದ ದೊಡ್ಡಬಳ್ಳಾಪುರದಿಂದ ಧೀರಜ್ ಮುನಿರಾಜ್ ಮೊನ್ನೆ ಹೇಳೋ ಹಾಗೆ ದೊಡ್ಡಬಳ್ಳಾಪುರದಿಂದ ಕೈ ಎತ್ತವ್ರು ಒಬ್ಬರೂ ಇಲ್ಲ. ಇವರು ಹತ್ತು ವರ್ಷ ಶಾಸಕರಾಗಿ ಏನ್ ಮಾಡಿದ್ರು ಅಂತಕ್ಕಂಥ ಮಾತುಗಳನ್ನ ಒಂದಷ್ಟು ಜನರು ಆಡ್ತಾರೆ. ಈಗ ಹತ್ತು ವರ್ಷ ಶಾಸಕರಾಗಿ ಕೆಲಸ ಮಾಡಿದ್ರೆ ಖಂಡಿತ ಗೆಲ್ತಿದ್ರು. ಇವರ ಸೋಲನ್ನ ಬೇರೆಯವ್ರ ಮೇಲೆ ಹಾಕೋ ಅವಶ್ಯಕತೆ ಇರಲಿಲ್ಲ. ಉದಾಹರಣೆಗೆ ಹೇಳಬೇಕು ಅಂದ್ರೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಸ್ ಆರ್ ವಿಶ್ವನಾಥ್ ಅವರನ್ನ ಯಾರು ಸೋಲ್ಸಕ್ಕಾಗ್ತಿಲ್ಲ. ಯಾಕೆ? Because of ಅಭಿವೃದ್ಧಿ. ಅಭಿವೃದ್ಧಿ ಮಾಡಿದ್ರೆ ಯಾರು ಕೂಡ ಸೋಲ್ಸಕ್ ಆಗೋದಿಲ್ಲ, ಸೋಲ್ಸೋದಷ್ಟು ಸುಲಭವಲ್ಲ. ಎಂತೆಂಥ ಘಟಾನುಘಟಿಗಳೇ ಬಂದು ಯಲಹಂಕ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರು ಕೂಡ ಇದುವರೆಗೂ ಸೋಲ್ಸಕ್ಕಾಗಿರಲಿಲ್ಲ. ವೆಂಕಟರಮಣಯ್ಯವ್ರು ಯಾಕೆ ಸೋತ್ರು? ಹತ್ತು ವರ್ಷ ಆಡಳಿತ ಮಾಡಿದ್ರಿ, ಹತ್ತು ವರ್ಷ ಅಭಿವೃದ್ಧಿ ಮಾಡಿದ್ರಿ, ಯಾಕೆ ಸೋತ್ರಿ? ನಿಮ್ಮ ಸೋಲನ್ನ ಅವ್ರು ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು, ಅವ್ರು ಅವ್ರ ಪರ ಮಾಡಿದ್ರು ಅಂತ ವಾದವನ್ನು ಯಾರು ಯಾರ ಪರ ಮಾಡಿದ್ರು ನಿಮ್ಮ ಅಭಿವೃದ್ಧಿ ನಿಮ್ಮ ಕೈ ಹಿಡಿಬೇಕಾಗಿತ್ತಲ್ಲ. ಹತ್ತು ವರ್ಷ ಶಾಸಕರಾಗಿ ನೀವು ನಿಮ್ಮ ಬೆಂಬಲಿತ ನಿಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತನನ್ನ ಚುನಾವಣೆಗೆ ಸ್ಪರ್ಧೆ ಮಾಡಿಸ್ಲಿಕ್ಕಾಗ್ಲಿಲ್ಲ. ಮೊನ್ನೆ ಸುದ್ದಿಗೋಷ್ಠಿಯಲ್ಲಿ ಹೇಳ್ತಾರೆ, ಸಮಯಕ್ಕೆ ತಕ್ಕನಾಗಿ ನಾವು ರಾಜಕಾರಣ ಮಾಡ್ತೀವಿ. ಸಮಯಕ್ಕೆ ತಕ್ಕನಾಗಿ ನೀವು ರಾಜಕಾರಣ ಮಾಡಿದ್ರೆ ನಿಮ್ಮನ್ನ ನಂಬೋರು ಯಾರು? ಕಾರ್ಯಕರ್ತರುಗಳು ನಂಬ್ತಾರೆ. ಅದನ್ನ ನೀವು ಸಮರ್ಥನೆ ಮಾಡ್ಕೊಳ್ತೀರಿ. ಏನೇ ಇರಲಿ ಅದು ನಿಮ್ಮ ಸಮರ್ಥನೆ ನಿಮಗೆ ಬಿಟ್ಟದ್ದು. ನಮ್ಮ ಅಭಿಪ್ರಾಯದ ಪ್ರಕಾರ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಒಬ್ರಿದ್ದಿದ್ರೆ ಒಂದಷ್ಟು ವೆಂಕಟರಮಣಯ್ಯ ಅವರಿಗೆ ಗೌರವ ಸಿಗ್ತಿತ್ತೇನೋ ಅಂತಕ್ಕಂಥದ್ದು. ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ಅಭ್ಯರ್ಥಿಯನ್ನ ಹಾಕದೇ ಇರ್ತಕ್ಕಂಥದ್ದು. ಡಿ ಕೆ ಸುರೇಶ್ ಅವರು ನೆಕ್ಸ್ಟ್ ಹೇಳ್ತಾರೆ, ಬಾರಪ್ಪ ದೊಡ್ಡಬಳ್ಳಾಪುರದ ಅಭ್ಯರ್ಥಿನ ಗೆಲ್ಸ್ಕೊಂಬಂದಿರ ಕರ್ಕೊಂಬ ಅಂದ್ರೆ, ಹುಸ್ಕೂರ್ ಆನಂದ್ ಅವರು ಕುಮಾರಸ್ವಾಮಿ ಪರವಾಗಿ ಬ್ಯಾಟ್ ಬೀಸ್ತಾರೋ ಅಥವಾ ಕಾಂಗ್ರೆಸ್ ಪರವಾಗಿ ಬ್ಯಾಟ್ ಬೀಸ್ತಾರ ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆ. ಮುನೇಗೌಡರು ಅವರ ಅಭ್ಯರ್ಥಿನ ಅವ್ರು ಹಾಕಿದ್ದಾರೆ. ಅವ್ರು ಹೇಳ್ತಾರೆ, ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಿದ್ರು, ನಾವು ಕಾಂಗ್ರೆಸ್ನವ್ರ ಬೆಂಬಲ ಏನು ಕೇಳಿಲ್ಲ, ಅವ್ರು ಸ್ವಯಂ ಪ್ರೇರಿತವಾಗಿ ನಮ್ಮ ಬೆಂಬಲ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಸುದ್ದಿಗೋಷ್ಠಿಯಲ್ಲಿ ನಾನು ಸ್ವತಃ ಕೇಳಿದೆ. ಕಾಂಗ್ರೆಸ್ನವ್ರಿಗೆ ನಾವೇನು ಬೆಂಬಲ ಕೊಡಿ ಅಂತ ಕೇಳಿಲ್ಲ, ಅವ್ರು ಸ್ವಯಂ ಪ್ರೇರಿತವಾಗಿ ಬೆಂಬಲ ನಮಗೆ ಕೊಡ್ತಾ ಇದ್ದಾರೆ, ಹಾಗಾಗಿ ನಾವು ಸ್ಪರ್ಧೆ ಮಾಡ್ತಾ ಇದ್ದೀವಿ ಅಂತ. ನೀವು ಅಭ್ಯರ್ಥಿ ಇಲ್ಲ, ಹಾಗಾಗಿ ನೀವು ಸ್ವಯಂ ಪ್ರೇರಿತರಾಗಿ ಕೊಡ್ತಾ ಇದ್ರೆ ಹುಸ್ಕೂರ್ ಆನಂದ್ ಅವರು ಯಾರ ಪರ ಬ್ಯಾಟ್ ಬೀಸ್ತಾರೆ ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನದಲ್ಲಿ? ಅದೇನೇ ಇರಲಿ, ಇಬ್ಬರು ಕೂಡ ಹಿರಿಯ ರಾಜಕಾರಣಿಗಳು, ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ನಲ್ಲಿರುವ ಹಿರಿಯ ರಾಜಕಾರಣಿಗಳು. ಮೂವತ್ತೆರಡು ವರ್ಷದ ಧೀರಜ್ ಹುಡುಗನ ಮೇಲೆ ಪೈಪೋಟಿಯನ್ನು ಬಿದ್ದಿದ್ರಿ. ಗೆದ್ರು ಏನು ಅಂತ ಖುಷಿ ಪಡುವ ಸಂಗತಿ ಏನಿಲ್ಲ. ಒಟ್ಟಿನಲ್ಲಿ ಚುನಾವಣೆ ರಂಗೇರ್ತದೆ, ಯಾರು ಗೆದ್ರು ಸಂತೋಷವೇ. ಹುಸ್ಕೂರ್ ಆನಂದ್ ಅವರು ಕೂಡ ಒಳ್ಳೆಯ ವ್ಯಕ್ತಿ, ಹಾಗೆ ಬಿ ಸಿ ಆನಂದ್ ಅವರು ಕೂಡ ಒಳ್ಳೆಯ ವ್ಯಕ್ತಿ. ಏನೇ ಇರಲಿ, ಚುನಾವಣೆ ನಡೀತಾ ಇದೆ, ಇಬ್ಬರು ಕೂಡ ಜಟಾಪಟಿ ಮಾಡ್ತಾ ಇದ್ದಾರೆ, ಇಬ್ಬರು ಕೂಡ ಶಕ್ತಿ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ನೋಡಬೇಕು ದೊಡ್ಡಬಳ್ಳಾಪುರದ ಏನು ಅಧ್ಯಕ್ಷರುಗಳು, ಇನ್ನೂರ ಒಂದು ಅಧ್ಯಕ್ಷರುಗಳು ಯಾರ ಹಣೆ ಬರಹವನ್ನ ಯಾವ ರೀತಿ ಬರೀತಾರೆ ಅಂತ. ಒಂದು ಲೆಕ್ಕಾಚಾರದಲ್ಲಿ ಹೇಳೋದಾದ್ರೆ ಇದು ಧೀರಜ್ ಮುನಿರಾಜ್ ಅವರಿಗೆ ಏನಾದರೂ ಬಿ ಸಿ ಆನಂದ್ ಅವ್ರು ಗೆದ್ರೆ ಒಂದಷ್ಟು ದೊಡ್ಡ ಗೆಲುವೇ ಅಂತ ಹೇಳ್ಬೋದು. ಹುಸ್ಕೂರ್ ಆನಂದ್ ಅವ್ರು ಗೆದ್ರೆ ಅಂತದ್ದೇನು ವಿಶೇಷತೆ ಇಲ್ಲ, ಯಾಕಂದ್ರೆ ಎರಡು ಪಕ್ಷದವ್ರು ಸೇರಿ ಒಂದಾಗಿರೋದ್ರಿಂದ ಧೀರಜ್ ಮುನ್ರಾಜ್ಗೆ ಹಿನ್ನಡೆ ಆಯಿತು ಅಂತಾನೆ ಹೇಳ್ಬೋದು. ಅದೇನೇ ಇರಲಿ, ದೊಡ್ಡಬಳ್ಳಾಪುರದ Bamul ಅಧ್ಯಕ್ಷರುಗಳು ಯಾವ ರೀತಿಯ ಒಂದು ಹಣೆ ಬರಹವನ್ನ ಬರೀತಾರೆ ಅಂತ ಕಾದ್ ನೋಡ್ಬೇಕು.